ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಆಗುಹೋಗುಗಳ ಬಗ್ಗೆ ನಿಖರವಾಗಿ ಹೇಳುವಂತಹ ಭವಿಷ್ಯವಾಣಿಗಳು ನೂರಾರಿದ್ದರೂ ಅದರಲ್ಲಿ ಇಂದಿಗೂ ಒಂದಿಷ್ಟು ಬದಲಾಗದಂತೆ ಯಥಾಪ್ರಕಾರ ನಡೀತಿರುವ ಭವಿಷ್ಯವಾಣಿಗಳಲ್ಲಿ ಒಂದು ಕೈವಾರ ತಾತಯ್ಯನವರ ಕಾಲಜ್ಞಾನ. ತೆಲುಗಿನಲ್ಲಿ ಪದ್ಯವಾಗಿ ಬರೆದಿರುವ ಕಾಲಜ್ಞಾನ ಇಂದಿಗೂ ಎಳ್ಳಷ್ಟು ಸುಳ್ಳಾಗಲಿಲ್ಲ ಅನ್ನೋದಕ್ಕೆ ಕೈವಾರ ತಾತಯ್ಯನವರ ಕಾಲಜ್ಞಾನವೇ ಸಾಕ್ಷಿಯಾಗಿ ನಿಲ್ಲುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಇನ್ನೂರು ವರ್ಷಗಳ ಹಿಂದೆ ನುಡಿದ ಅವರ ಭವಿಷ್ಯ ಇಂದಿಗೂ ನಮ್ಮೆಲ್ಲರನ್ನೂ ದಿಗ್ಭ್ರಾಂತಗೊಳಿಸುತ್ತೆ. ಅವರ ಭವಿಷ್ಯ ವಾಕ್ಯಗಳು ಹೇಗಿವೆ ಅನ್ನೋದನ್ನ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪಂಟ ಪಂಡಿನ ಕರುವು ಪಂಟ ಎಂಡಿನ ಕರುವು, ಇದು ಆರನೆಯ ನಾರಾಯಣ ಪದ್ಯದಲ್ಲಿನ ಕಾಲಜ್ಞಾನವಾಣಿ. ಬ್ರಿಟಿಷರ ಪ್ರಭುತ್ವ ಅಳಿಸಿ ಹೋಗಿ ವಿಶ್ವದಲ್ಲಿ ಸ್ವತಂತ್ರ ಸರ್ಕಾರಗಳು ಬಂದರೂ ಕೂಡ ಅಲ್ಲಿಯವರೆಗೆ ಹಿಂದಿನ ಆಳ್ವಿಕೆಯಿಂದಾಗಿ ನೆಲೆಗೊಂಡ ಕಷ್ಟಗಳಿಂದ ಮತ್ತು ಬಡತನದಿಂದ ಚೇತರಿಸಿಕೊಳ್ಳುವವರೆಗೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆಂದು ಸ್ಪಷ್ಟಪಡಿಸುತ್ತೆ. ಅಂತಹ ಸಮಸ್ಯೆಗಳ ಪೈಕಿ ಬರಗಾಲವು ಮುಖ್ಯವಾದುದೆಂದು ನಾರೇಯಣ ಯೋಗಿಗಳ ಕಾಲಜ್ಞಾನವಾಣಿಯಲ್ಲಿ ಸೂಚಿಸುತ್ತೆ. ಈ ವಾಣಿಯು ವಾಸ್ತವವಾಗಿ ಗೋಚರಿಸಿದ್ದಲ್ಲದೆ ಇಂದಿನ ಪರಿಸ್ಥಿತಿಯಲ್ಲೂ ಕೂಡ ಪರೋಕ್ಷವಾಗಿ ಮುಂದುವರಿಯುತ್ತೆ. ಉದಾಹರಣೆ ಮುಖಾಂತರ ಹೇಳಬೇಕಾದ್ರೆ, ಭಾರತಕ್ಕೆ ಸ್ವತಂತ್ರ ಲಭಿಸಿ ಇಂದಿಗೆ ಮುಕ್ಕಾಲು ಶತಮಾನವೇ ಕಳೆದು ಹೋಗಿದೆ. ಆದರೆ ಇಂದಿಗೂ ಕೂಡ ಆಹಾರದ ಕೊರತೆ ನಿವಾರಣೆಯಾಗಿಲ್ಲ. ಶ್ವೇತವರ್ಣೀಯರ ಆಳ್ವಿಕೆಯ ಕಾಲದಲ್ಲಿ ಆರಂಭವಾದ ಬರಗಾಲವು ನಾನಾ ರೂಪಾಂತರಗಳಿಂದ ಮುಂದುವರಿಯುತ್ತಲೇ ಇದೆ. ಆಹಾರ ಸಮೃದ್ಧಿ ಎಂದರೆ ಹೇಗಾದರೂ ಹೊಟ್ಟೆ ತುಂಬಿಸಿಕೊಳ್ಳುವುದೆಂದು ಅರ್ಥವಲ್ಲ, ಪೋಷಕಾಂಶಗಳಿಂದ ಕೂಡಿದ ಆರೋಗ್ಯಕರ ಆಹಾರವೆಂದು ಅರ್ಥ. ಹಾಗೂ ಇಂತಹ ಆಹಾರವು ಶ್ರೀಮಂತ ವರ್ಗಕ್ಕಷ್ಟೇ ಸಿಲುಕಿದರೆ ಸಾಲದು, ಓರ್ವ ಸಾಮಾನ್ಯನಿಗೂ ಸಿಕ್ಕುವಂತಿರಬೇಕು. ಆದರೆ ಹಾಗಿಲ್ಲದಾಗ ಬರಗಾಲವೆಂದೇ ಹೇಳಬೇಕು. ಈ ಹಿನ್ನೆಲೆಯ ಪ್ರಕಾರ ಸುಮಾರು ಇನ್ನೂರು ವರ್ಷಗಳಷ್ಟು ಹಿಂದೆ ಶ್ರೀ ಯತೀಂದ್ರರಿಂದ ಹೊರಬಿದ್ದ ಕಾಲಜ್ಞಾನವಾಣಿಯು ನಿಜವೆನಿಸಿದ್ದು ವಿಶ್ವದಲ್ಲಿ ಮಾತ್ರವಲ್ಲದೆ ಭಾರತದಲ್ಲೂ ಬರಗಾಲದಂತಹ ಪರಿಸ್ಥಿತಿಯೇ ಕಾಣಿಸ್ತಾ ಇದೆ. ಹೊಟ್ಟೆ ತುಂಬ ಉಂಡು ತೃಪ್ತಿಯಿಂದ ಬದುಕಲು ಸಾಕೆನಿಸುವಷ್ಟು ಆಹಾರ ಧಾನ್ಯಗಳ ಅಭಾವ, ಅಭಾವವಿಲ್ಲದೆ ಸಾಕಷ್ಟು ದವಸ ಧಾನ್ಯಗಳಿದ್ದಾಗಲೂ ಜನಕ್ಕೆ ಸಿಗದಿರುವುದು, ಇವೆಲ್ಲವೂ ಬರಗಾಲವನ್ನ ಸೂಚಿಸುತ್ತವೆ. ಅತಿವೃಷ್ಟಿಯಿಂದ ಫಸಲು ಫಲಿಸದೆ ನಷ್ಟವಾಗುತ್ತೆ. ಅನಾವೃಷ್ಟಿಯಿಂದ ಬೆಳೆ ತೆನೆಗೂಡದೆಯೇ ಬಾಡಿ ಹೋಗುತ್ತೆ. ಜಲಪ್ರವಾಹದಂತಹ ಪ್ರಳಯ ಉಂಟಾದರೆ ಬೆಳೆ ಕೊಚ್ಚಿಕೊಂಡು ಹೋಗುತ್ತೆ. ಇಡೀ ವರ್ಷವೆಲ್ಲ ಮಳೆಯಾಗದಿರುವಿಕೆ ಅಥವಾ ಅಗತ್ಯವಿರುವ ಸೂಕ್ತ ಕಾಲಕ್ಕೆ ಮಳೆಯಾಗದಿರುವಾಗಲೂ ಕೂಡ ಬೆಳೆ ಬಾಡುತ್ತದೆ. ಇದು ಬೆಳೆಗಳು ಬಾಡುವುದರಿಂದ ಉಂಟಾಗುವ ಬರಗಾಲ.
ಇಂತಹ ಪರಿಸ್ಥಿತಿಗಳಲ್ಲಿ ಸರ್ಕಾರಗಳು ತಕ್ಕ ಮಟ್ಟಿಗೆ ಚೆನ್ನಾಗಿ ಬೆಳೆದ ನೆರೆಹೊರೆ ದೇಶಗಳಿಂದ ಆಹಾರ ಧಾನ್ಯಗಳನ್ನು ಆಮದು ಮಾಡಿಕೊಂಡು ಸುಧಾರಿಸಬೇಕಾಗತ್ತೆ. ಅದರೊಂದಿಗೆ ಸಹಜವಾಗಿಯೇ ಅವುಗಳ ಬೆಲೆ ಏರುತ್ತೆ. ಅಥವಾ ಇನ್ನಿತರ ವ್ಯವಸಾಯ ಭೂಮಿಗಳನ್ನು ನಿವೇಶನಗಳ ಉದ್ದೇಶಗಳಿಗಾಗಿ ಬಳಸಿದ್ದರ ಪರಿಣಾಮ ಕೃಷಿ ಭೂಮಿಗಳು ಸಾಕಷ್ಟು ನಾಶವಾಗುತ್ತವೆ. ಇರುವಷ್ಟು ಭೂಮಿಗಳಲ್ಲಿ ಭೂಸಾರವಿಲ್ಲದಿರುವಿಕೆ, ಕೃತಕವಾದ ಗೊಬ್ಬರಗಳನ್ನು ಬಳಸಿ ಸಮೃದ್ಧವಾಗಿಯೇ ಬೆಳೆದರೂ ಕೂಡ ಜನರ ಹಸಿವನ್ನು ನೀಗುವ ಅನುಪಾತದಲ್ಲಿ ಫಸಲು ಸಿಗುವುದಿಲ್ಲ. ಕಾಯಕಷ್ಟದಿಂದ ದಿನನಿತ್ಯ ಸಂಪಾದಿಸಿದ ಹಣದಿಂದ ಕೊಳ್ಳಲಾಗದ ಮಟ್ಟದಲ್ಲಿ ಮಾರುಕಟ್ಟೆಯ ಆಹಾರ ಧಾನ್ಯಗಳ ಬೆಲೆ ಏರಿಕೆ, ಉಪಲಬ್ಧವಿರುವ ಬೇಳೆಕಾಳುಗಳಿಂದ ಸುಧಾರಿಸಲಾಗದ ರೀತಿಯಲ್ಲಿ ಜನಸಂಖ್ಯೆ ಹೆಚ್ಚುವಿಕೆ, ಈ ಮುಂತಾದವು ಚೆನ್ನಾಗಿ ಬೆಳೆಗಳಾದಾಗಲೂ ಸಂಭವಿಸುವ ಬರಗಾಲಕ್ಕೆ ಕಾರಣವಾಗಿರ್ತವೆ. ಅಂದರೆ ಬೆಳೆ ಬಾಡಿದಾಗ ಅಭಾವದ ಕಾರಣದಿಂದಲೂ, ಬೆಳೆ ಫಲಿಸಿದಾಗ ಜನಸಂಖ್ಯಾ ಸ್ಫೋಟ ಮತ್ತು ಬೆಲೆ ಏರಿಕೆಗಳ ಕಾರಣದಿಂದಲೂ ಬರಗಾಲ ಏರ್ಪಡುವುದೆಂದು ಅಭಿಪ್ರಾಯ. ಪ್ರಸ್ತುತ ಕಾಲಜ್ಞಾನ ವಾಣಿಯಲ್ಲಿ ಇದನ್ನೇ ಬೆಳೆ ಫಲಿಸಿದಾಗಲೂ ಬರಗಾಲ, ಬಾಡಿದಾಗಲೂ ಬರಗಾಲ ಎಂಬ ಕಥನದಿಂದ ಸೂಚಿಸಲಾಗಿದೆ. ವಿದೇಶಿಯರ ಆಳ್ವಿಕೆ ಕೊನೆಗೊಂಡು ಜನರಿಗೆ ರಾಜಕೀಯವಾಗಿ ಸ್ವಾತಂತ್ರ್ಯ ಲಭಿಸಿದ್ದರಿಂದ ಪರಕೀಯ ದಾಸ್ಯ ತಪ್ಪಿತೆ ಹೊರತು ಪ್ರಜಾ ಪ್ರಾತಿನಿಧ್ಯವುಳ್ಳ ಆಳ್ವಿಕೆಯಲ್ಲೂ ಕೂಡ ಬೆಳೆ ಫಲಿಸಿದಾಗಲೂ ಕ್ಷಾಮ, ಬೆಳೆ ಬಾಡಿದಾಗಲೂ ಕ್ಷಾಮ. ಹೀಗಾದರೆ ಪ್ರಪಂಚದಲ್ಲಿನ ಜನ ಬದುಕುವುದಾದರೂ ಹೇಗೆ? ಕಾಲಜ್ಞಾನ ವಾಣಿಯಲ್ಲಿನ ಪ್ರಶ್ನಾರ್ಥಕವಾದ ಕಥೆ ತಪ್ಪಿಸಲಾಗದ ವಾಸ್ತವವಾಗಿ ಉಳಿದಿದೆ. ಶ್ರೀ ತಾತಯ್ಯನವರು ಶರಣು ಲವಾಕ್ಯಲು ಚೇರ್ಚ ವಚ್ಚೈನು ಸುಮಿ ಎಂಬ ವಾಕ್ಯದಿಂದ ಇದನ್ನ ಪುಷ್ಟೀಕರಿಸಿದ್ದಾರೆ. ಅಂದ್ರೆ ಶರಣರು, ಭಗವತ್ಪಾದರು ಅವರು ತಪಸ್ಸಿದ್ದರು, ವಾಕ್ಸಿದ್ಧಿಯುಳ್ಳವರು, ಅವರ ಬಾಯಿ ಮಾತು ಸುಳ್ಳಾಗುವುದಿಲ್ಲ, ಫಲಿಸಿಯೇ ತೀರುವುದೆಂದು ಅಭಿಪ್ರಾಯ. ಶ್ರೀ ಬ್ರಹ್ಮನಿಷ್ಠರಾದ ಯೋಗಿ ನಾರಾಯಣರು ತಪಸ್ವಿಗಳೆಂದು ಈ ಹಿಂದೆಯೇ ತಿಳಿದಿದ್ದೇವೆ. ಅವರು ಸ್ವಪ್ರಶಂಸೆಯಿಂದ ದೂರವಿರುವ ವೈರಾಗ್ಯ ಸಂಪನ್ನರು. ಆದುದರಿಂದಲೇ ಶರಣರ ಮಾತು ಎಂದು ಸೂಕ್ಷ್ಮವಾಗಿ ನುಡಿದಿದ್ದಾರೆ. ತಮ್ಮ ಕಾಲಜ್ಞಾನದಲ್ಲಿ ಆರಂಭಕ್ಕೂ ಮುನ್ನವೇ ಇಷ್ಟ ದೈವವಾದ ಅಮರ ನಾರಾಯಣ ಪರಬ್ರಹ್ಮನೇ ಈ ಕಾಲಜ್ಞಾನವನ್ನ ತಮ್ಮ ಬಾಯಿಯಿಂದ ಹೇಳಿಸಿದನು ಎಂದು ಸ್ಪಷ್ಟಪಡಿಸಿರುವುದನ್ನ ಇಲ್ಲಿ ಸ್ಮರಿಸಬೇಕು. ಅಂದರೆ ಭಗವತ್ಪಾದರು ಬಾಯಿಂದ ಹೊರಬಿಡಬೇಕಾದ್ರೆ ಅದು ಇಷ್ಟವಿಲ್ಲದಿದ್ದರೂ ದೈವ ವಾಕ್ಯವಾಗಿ ಫಲಿಸುವುದಾದುದರಿಂದ ಇಲ್ಲಿನ ಹೇಳಿಕೆಗಳು ನಿಜವಾಗುತ್ತದೆ ಎಂಬುದು ಅಭಿಪ್ರಾಯ. ಬರಗಾಲ ಪ್ರಸ್ತಾಪವಿರುವ ಪ್ರಸ್ತುತ ಕಾಲಜ್ಞಾನವಾಣಿಯು ಗೋಚರ ಸತ್ಯವಾಗಿರುವುದನ್ನು ಕುರಿತು ಇಂದಿಗೂ ಸಂಕ್ಷಿಪ್ತವಾಗಿ ನೆನಪಿಸಿಕೊಳ್ಳಬೇಕಾಗತ್ತೆ. ಪ್ರಪ್ರಥಮವಾಗಿ ದಿನೇ ದಿನೇ ಜನಸಂಖ್ಯಾ ಸ್ಫೋಟ ಹೆಚ್ಚಾಗುತ್ತಲೇ ಇದೆ. ಹೊಟ್ಟೆ ತುಂಬ ಊಟವಿಲ್ಲದೆ, ಉಡಲು ತುಂಡು ಬಟ್ಟೆ ಇಲ್ಲದೆ ಬಡತನ ಈಗಲೂ ಕಂಡುಬರುತ್ತಾ ಇದೆ. ವಾಸಿಸಲು ಮನೆಯಿಲ್ಲದ ಮಂದಿ ಅದೆಷ್ಟೋ. ಪ್ರಜಾ ಸಂಖ್ಯೆಯ ಸ್ಫೋಟವನ್ನು ತಡೆಯಲು ಮಿತ ಸಂತಾನದ ಬಗ್ಗೆ ಪ್ರಚಾರ, ಶಿಕ್ಷಣ, ಶಾಸನಾದಿ ವಿಧಾನಗಳು ಜಾರಿಯಲ್ಲಿವೆ. ಅವುಗಳಿಂದ ಪ್ರಯೋಜನ ಆಗಿದೆಯಾದರೂ ಜನಸಂಖ್ಯಾ ಸ್ಫೋಟವನ್ನು ತಡೆಯುವಲ್ಲಿ ನಿರೀಕ್ಷಿಸಿದ ಮಟ್ಟದ ಫಲಶ್ರುತಿ ಲಭಿಸಿಲ್ಲ.
ಅರಣ್ಯಗಳ ವಿನಾಶ, ಕೃಷಿ ಭೂಮಿಗಳು ಕುಗ್ಗುವಿಕೆ, ಪರಿಸರ ಮಾಲಿನ್ಯ, ಭೂಸಾರಗಳ ನಷ್ಟ, ಪ್ರವಾಹ, ಭೂಕಂಪಗಳಿಂದ ಧನಧಾನ್ಯಗಳ ನಷ್ಟ ಇವೆಲ್ಲ ನಡೆದಿದೆ, ಈಗಲೂ ನಡೀತಾನೇ ಇದೆ. ಅದಕ್ಕೆ ಉದಾಹರಣೆ, ಭಾರತದ ಗುಜರಾತ್ನಲ್ಲೂ ಭೂಕಂಪವಾಯಿತು. ಉತ್ತರ ಭಾರತದಲ್ಲಿ ನದಿ ಪ್ರವಾಹಗಳ ಜಲಪ್ರಳಯ ಆಗಾಗ ನಡೀತಾ ಇದೆ. ವಿದೇಶಗಳಲ್ಲೂ ಲಾವಾ ಸ್ಫೋಟ, ಜ್ವಾಲಾಮುಖಿಗಳ ಸಿಡಿತಗಳ ಸುದ್ದಿಗಳು ಕೇಳಿ ಬರ್ತಾಲೇ ಇವೆ. ಬರಗಾಲ ಎಂಬ ಶಬ್ದದ ಬಳಕೆ ಇಂದಿಗೂ ಮುಂದುವರೆದೇ ಇದೆ. ಬರಗಾಲ ಎಂಬುದು ಯಾವುದೋ ಒಂದೇ ಒಂದು ಪ್ರದೇಶಕ್ಕೆ ಸೀಮಿತವಾಗುವಂತಹ ಘಟನೆಯಲ್ಲ. ಇಡೀ ವಿಶ್ವದ ಯಾವುದೇ ಮೂಲೆಯಲ್ಲಿ ಸಂಭವಿಸಿದರೂ ಅದರ ಪ್ರಭಾವ ವಿಶ್ವವ್ಯಾಪಕವಾಗತ್ತೆ. ಬರಗಾಲವಷ್ಟೇ ಅಲ್ಲ, ಇನ್ನಿತರ ಯಾವುದೇ ಘಟನೆಯಾದರೂ ಅಷ್ಟೇ. ಉದಾಹರಣೆಗೆ, ಇತ್ತೀಚಿನ ವರ್ಷಗಳಲ್ಲಿ ತಲೆ ಎತ್ತಿದ ಉಗ್ರವಾದ, ತೀವ್ರವಾದ, ಆತಂಕವಾದ ಮುಂತಾದವುಗಳನ್ನು ಕುರಿತು ಇದೀಗ ಪ್ರಪಂಚದ ಎಲ್ಲಾ ರಾಷ್ಟ್ರಗಳು ಚಿಂತಿಸ್ತಾ ಇವೆ. ಎರಡ್ ಸಾವಿರದ ಒಂದರಲ್ಲಿ ಅಮೆರಿಕದ ವಿಶ್ವ ವಾಣಿಜ್ಯ ಕೇಂದ್ರದ ಮೇಲೆ ನಡೆದ ಬಾಂಬ್ ದಾಳಿಯು ಇಡೀ ವಿಶ್ವದ ರಾಷ್ಟ್ರಗಳ ತಲೆನೋವಾಗಿ ಪರಿಣಮಿಸಿತು. ಆದುದರಿಂದ ಬರಗಾಲವನ್ನು ಕುರಿತು ಇಲ್ಲಿನ ಕಾಲಜ್ಞಾನವಾಣಿಯ ವ್ಯಾಪ್ತಿಯು ವಿಸ್ತಾರಗೊಳ್ಳುತ್ತಾ ಇದೆ. ಮುಂದಿನ ಕಾಲಜ್ಞಾನ ಸೂಕ್ಷ್ಮ ಭೀಮಲಿಂಗ ಶತಕದ ಏಳನೇ ಪದ್ಯದಲ್ಲಿ ಬರಗಾಲವನ್ನು ಕುರಿತು ತಾತಯ್ಯನವರು ಎರಡನೆಯ ಸಲ ಪ್ರಸ್ತಾಪಿಸ್ತಾರೆ. ಕ್ಷಾಮ ಡಾಮಮು ಜೇಡುನು ರಾಜಂಬೆಲ್ಲ ಆಮಡಕು ವಕ ಅಪಲ್ಲೆರುದುಗಾನು ನಾಲವಾರ್ದುಲ ನಡುಮ ನರುಲ ಕೆಲ್ಲ ಕರುವು ವಚ್ಚುನು ಕೈಲಾಸಪತಿ ಸಾಕ್ಷಿ ಎಂದು ಹೇಳಿದ್ದಾರೆ. ಈ ವಾಣಿಯ ಬಗ್ಗೆ ಮುಂದೆ ವ್ಯಾಖ್ಯಾನಿಸಲಾಗತ್ತೆ. ಮುಖ್ಯವಾಗಿ ಬರಗಾಲವೆಂಬುದು ಇಂದಿನ ದಿನಗಳಲ್ಲಿ ಬೆಳೆಗಳ ಮತ್ತು ಆಹಾರ ಧಾನ್ಯಗಳ ಅಭಾವದಿಂದ ಮಾತ್ರವೇ ಉತ್ಪನ್ನವಾಗುವಂತಹುದಲ್ಲ ಎಂಬುದನ್ನ ಭವಿಷ್ಯವಾಣಿ ಹೇಳುತ್ತೆ. ಭಾರತದಲ್ಲೂ ಕೂಡ ಈ ಕಾಲಜ್ಞಾನ ರಚನೆಯ ನಂತರ ಕಾಲಾವಧಿಯಲ್ಲಿ ಎರಡು ಮೂರು ಸಲ ಬರಗಾಲವು ವ್ಯಾಪಕವಾದ ಪ್ರಮಾಣದಲ್ಲೇ ಬಂದು ಹೋದಂತೆ ತಿಳಿದಿದೆ. ಇಂದಿನ ಯುವ ಪೀಳಿಗೆಗೆ ಅವುಗಳ ಶಾಖ ತಟ್ಟದಿರಬಹುದು. ಜನರು ಅವುಗಳನ್ನು ಎದುರಿಸುವಲ್ಲಿ ಅನುಭವಿಸಿದ ಸಂಕಟ ಎಷ್ಟು ದಾರುಣವೋ ಊಹಿಸದೆ ಹೋಗಬಹುದು. ಆದರೆ ಅಂದಿನ ದುರ್ಬರ ಜೀವನವನ್ನ ಅನುಭವಿಸಿದ ಕೆಲವರಾದರೂ ವೃದ್ಧರು ಈಗಲೂ ಬದುಕಿದ್ದಾರೆ. ಶ್ರೀ ನಾರಾಯಣ ಯೋಗೀಂದ್ರರ ಕಾಲಜ್ಞಾನವಾಣಿಯು ಸತ್ಯವಾಯಿತೆಂದು ಸಮರ್ಥಿಸಲು ಅವರು ನೀಡುವ ವಿವರಣೆಗಳೇ ಸಾಕಾಗುತ್ತೆ. ಇನ್ನು ಈಗ ತಾನೇ ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಹೊಸ ಕನಸುಗಳನ್ನು ಹೊತ್ತು ಕಾಲಿಟ್ಟಿದ್ದೇವೆ. ಇಲ್ಲಿ ನಂಬಿಕೆಯೇ ಜೀವಾಳ ಪ್ರತಿಯೊಬ್ಬರಲ್ಲೂ. ಆದರೆ ಯೋಗಿ ನಾರಾಯಣ ಮುನಿಗಳ ಕಾಲಜ್ಞಾನ ನಿಜಕ್ಕೂ ಹುಬ್ಬೇರಿಸುವಂತೆ ಮಾಡುತ್ತೆ. ಅದೇನಂದ್ರೆ, ವರ್ಷಗಳು ಇಪ್ಪತ್ತ ನಾಲ್ಕು, ಕಾಯಿಲೆ ನೂರಾರು, ಮನುಷ್ಯನನ್ನ ಮುಕ್ಕುವ ಸೂಕ್ಷ್ಮ ಜೀವಿಗಳು ಮೊಟ್ಟೆಯೊಡೆದಿವೆ, ಪಶ್ಚಿಮ ದಿಕ್ಕಿನ ದೇಶದಿಂದ ನುಸುಳಿ ಬರುತ್ತವೆ, ಇಡೀ ಜಗತ್ತು ಮತ್ತೊಮ್ಮೆ ಸ್ಥಗಿತವಾಗತ್ತೆ ಎಂದಿದ್ದಾರೆ. ಅಷ್ಟೇ ಅಲ್ಲದೆ ಹಗಲು ನೆಮ್ಮದಿ, ಇರುಳು ಸಾವು, ಮನೆ ಮಂದಿಯೇ ಮನೆಯಲ್ಲಿದ್ದರೂ ದೂರವಾಗುತ್ತಾರೆ. ಇದು ದೈಹಿಕ ಕಾಯಿಲೆಯಲ್ಲ, ಮಾನಸಿಕ ಉಲ್ಬಣವಾಗುತ್ತದೆಂದು ಭವಿಷ್ಯ ತಿಳಿಸಿದ್ದಾರೆ. ವರ್ಷಾರಂಭದ ಮೂರು ಮಾಸಗಳು ಕಳೆಯುವ ಹೊತ್ತಿಗೆ ಒಳಗಣ್ಣಿಗೆ ಕಾಣುವ ಸೂಕ್ಷ್ಮ ನರಹಂತಕ ಜೀವಿಗಳು ದಾಳಿ ಮಾಡುತ್ತವೆ. ಬರಗಾಲ ಅಳಿದಿಲ್ಲ, ಅದಾಗಲೇ ಅವುಗಳ ಆಹಾರವನ್ನು ಕೊಳೆಯಿಸಿ ಹಸಿವಿದ್ದರೂ ಉಣ್ಣದಂತೆ ಸಾಯಿಸುತ್ತವೆ. ಪರಬ್ರಹ್ಮ ನಾರಾಯಣನ ಪಾದಕ್ಕೆ ಶರಣಾದವರಿಗೆ ಎರಡನೇ ಜನ್ಮ ಪ್ರಾಪ್ತವಾಗತ್ತೆ ಎಂದಿದ್ದಾರೆ. ಬಿಳಿಯರ ನಾಡು ಬರಿದಾಗತ್ತೆ, ಸೂರ್ಯನ ನಾಡು ಪ್ರಜ್ವಲಿಸುತ್ತೆ. ಇದು ಕಲಿಯುಗದ ಆರಂಭದ ಕಾಲವಯ್ಯ ನಾರಾಯಣ ಎಂದು ಎಚ್ಚರಿಸಿದ್ದಾರೆ. ಗ್ರಹಗತಿಗಳ ಸಂಚಾರ, ನಕ್ಷತ್ರಗಳ ಪ್ರಭಾವದಿಂದ ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳು ಒಂದು ಕಾಲದವರೆಗೂ ಶಕ್ತಿಶಾಲಿಯಾಗಿರ್ತವೆ. ಅವುಗಳನ್ನು ತಡೆಯುವ ಶಕ್ತಿ ಭೂಮಂಡಲದಲ್ಲಾರಿಗೂ ಅಸಾಧ್ಯ ಎಂದು ಭವಿಷ್ಯವಾಣಿ ತಿಳಿಸಿದ್ದಾರೆ ಕೈವಾರ ತಾತಯ್ಯನವರು. ಅಂತೂ ಇಂದಿಗೂ ಸುಳ್ಳಾಗದ ಕಾಲಜ್ಞಾನದಿಂದ ಈ ಭವಿಷ್ಯ ಈ ವರ್ಷ ಏನಾಗುವುದೋ ಅನ್ನೋ ಆತಂಕದ ಜೊತೆಗೆ ಪರಬ್ರಹ್ಮ ನಾರಾಯಣನ ನಂಬಿದವರಿಗೆ ಮರುಜನ್ಮ ಎಂಬ ವಾಕ್ಯ ಭಾರತದ ಉಳಿವಿಗೆ ಕಾಣದ ಕೈ ನಿಂತಂತೆ ಭಾಸವಾಗಿರೋದು ನಮ್ಮ ಭವ್ಯ ಭಾರತದ ಬುನಾದಿಯ ತಾಕತ್ತು. ಇವಿಷ್ಟು ಯೋಗಿ ನಾರಾಯಣ ಮುನಿಗಳ ಕಾಲಜ್ಞಾನದ ಸಣ್ಣ ನಿದರ್ಶನ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.